ಚಿಕ್ಕಮಗಳೂರು ನಗರದ ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಡಾಕ್ಟರ್ ಅನಿಕೇತ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಆಶ್ರಯ ಆಸ್ಪತ್ರೆಯ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಅನಿಕೇತ್ ವಿಜಯ್ ಅವರು ಮಾತನಾಡಿ, ಈ ಹಿಂದೆ ಐವತ್ತು ವರ್ಷದ ನಂತರ ಹೃದಯಘಾತ ಸಂಭವಿಸುತ್ತಿತ್ತು, ಆದರೆ ಇತ್ತೀಚಿನ ದಿನಗಳಲ್ಲಿ ಯುವಕ ಯುವತಿಯರೇ ಅತಿ ಹೆಚ್ಚು ಹೃದಯಘಾತಕ್ಕೆ ಒಳಗಾಗಿ ಬಲಿಯಾಗುತ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಒತ್ತಡದ ಜೀವನ, ಜಂಕ್ ಫುಡ್ ಸೇವನೆ, ಮದ್ಯಪಾನ, ಧೂಮಪಾನ. ಆದ್ದರಿಂದ ಹೃದಯ ರೋಗದಿಂದ ಪಾರಾಗುವುದಕ್ಕೆ ಪ್ರತಿನಿತ್ಯ ಯೋಗ, ಧ್ಯಾನ, ನಡಿಗೆ, ಉತ್ತಮ ಗುಣಮಟ್ಟದ ಆಹಾರವನ್ನು ಸೇವಿಸಬೇಕು ಎಂದರು.
Foods and all things which come in packages and tins, and all soft drinks which comes in uh, packages and tins. So those are very harmful for youngsters. So once in a while it's okay, but regularly it should be avoided. So H stands for healthy diet. So healthy diet means you should eat lot of proteins and less of fat and carbohydrates. All right. So fat is, as I said, bakery items, your chips, your packaged foods, packaged drinks, all colas, all that. And less of carbohydrates means sweets. You should eat less of sweets. Lot of chocolates I think you like, but you should reduce chocolates. And anything which is sweet, you should reduce. All right. So high protein and low carbohydrate and low fat is very important.
ಖಂಡಿತವಾಗ್ಲೂ ಈಗಿನ ಜನರೇಷನ್ ಅಲ್ಲಿ ನಾವು ನೋಡಿದ್ರ ಪ್ರಕಾರ ಈಗಿನ ಲಾಸ್ಟ್ ಫ್ಯೂ ಇಯರ್ಸ್ ಅಲ್ಲಿ the trend of heart diseases ತುಂಬಾ ಚೇಂಜ್ ಆಗಿದೆ. ಮುಂಚೆ ಎಲ್ಲರೂ ಫಿಫ್ಟಿ ಇಯರ್ಸ್ ನಂತರ ಹಾರ್ಟ್ ಅಟ್ಯಾಕ್ ಆಗಿತ್ತು ಪ್ರಾಬ್ಲಮ್ ಬರ್ತಿತ್ತು, ಹಾರ್ಟ್ ಸಮಸ್ಯೆಗಳು ತುಂಬಾ ಇರ್ತಿತ್ತು. ಬಟ್ ಇವಾಗ ನಾವು ನೋಡಿದ್ರೆ ಲೆಸ್ ದನ್ ಫಾರ್ಟಿ ಇಯರ್ಸ್ ತುಂಬಾ ಜನಕ್ಕೆ ಹಾರ್ಟ್ ಸಮಸ್ಯೆಗಳು ಬರ್ತಿದೆ. ಅನೇಕ ಕಾರಣಗಳಿದೆ ಅದಕ್ಕೆ. ಒಂದು ಜೆನೆಟಿಕ್ಸ್ ಅಂತೀವಿ, ಫ್ಯಾಮಿಲಿ ಹಿಸ್ಟ್ರಿ ಅಂತೀವಿ, ಎರಡನೇದು ಸ್ಟ್ರೆಸ್, ಜೀವನದ ಒತ್ತಡ, ಫಾಸ್ಟ್ ಪೇಸ್ ಲೈಫ್ ಇರುತ್ತೆ, ಅದ್ರ ಜೊತೆ ಸ್ಮೋಕಿಂಗ್ ಹ್ಯಾಬಿಟ್ಸ್ ಇರುತ್ತೆ, ಬೇರೆ ಸಬ್ಸ್ಟೆನ್ಸ್ ಅಬ್ಯೂಸ್ ಇರುತ್ತೆ. ಅನೇಕ ರೀತಿಯ ಜೀವನ ಶೈಲಿಯ ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್ ಕಾಂಟ್ರಿಬ್ಯೂಟ್ ಆಗುತ್ತೆ ಯಂಗ್ಸ್ಟರ್ಸ್ ಅಲ್ಲಿ. ಸೊ ಮೇನ್ ಇಂಪಾರ್ಟೆಂಟ್ ಏನು ಅಂದ್ರೆ, you have to be little bit of stress management ಮಾಡ್ಕೋಬೇಕು, ಹ್ಯಾಬಿಟ್ಸ್ ಅವಾಯ್ಡ್ ಮಾಡಬೇಕು. ಸೊ ಈ ಪ್ರೋಗ್ರಾಮ್ ಅಲ್ಲಿ ನಾನು ಹೇಳ್ದ ಹಾಗೆ healthy diet, exercise regularly, eating habits ಆಗಲಿ, ರೆಗ್ಯುಲರ್ ಎಕ್ಸಸೈಸಸ್ ಆಗಲಿ, yoga, meditation will help. At the same time regular health checkups ಮಾಡಿಸ್ಕೋಬೇಕು. ವರ್ಷಕ್ಕೊಂದ್ಸತಿ ರೆಗ್ಯುಲರ್ ಹೆಲ್ತ್ ಚೆಕಪ್ಸ್ ಮಾಡಿಸ್ಕೊಳ್ಳೋದು ಇಂಪಾರ್ಟೆಂಟ್. ಕಾಯಿಲೆ ಬಂದಾಗ ಡಾಕ್ಟರ್ ಹತ್ರ ಹೋಗ್ಲಿಕ್ಕಿಂತ ಕಾಯಿಲೆ ಬರೋಕ್ಕಿಂತ ಮುಂಚೆ ಕರೆಕ್ಟಾಗಿ ಟ್ರೀಟ್ಮೆಂಟ್, ರೆಗ್ಯುಲರ್ ಚೆಕಪ್ಸ್ ಮಾಡಿಸ್ಕೊಳ್ಳೋದು important. Many of the risk factors will be identified. ಅದ್ರ ಜೊತೆ ಇಂಪಾರ್ಟೆಂಟ್ ಆಗಿ ಟ್ರೀಟ್ಮೆಂಟ್ ಹಾಕಿದ್ನ ಅದನ್ನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಅನೇಕ ಪ್ರಾಬ್ಲಮ್ಗಳನ್ನು ತಡೆಗಟ್ಟಬಹುದು. ಸೊ ಬೇಸಿಕ್ ಆಗಿ in general healthy life style manage ಮಾಡೋ ಅಂಥದ್ದು ಡಯಟ್, ಎಕ್ಸಸೈಸ್, ಅವಾಯ್ಡಿಂಗ್ ಹ್ಯಾಬಿಟ್ಸ್, ಇವೆಲ್ಲ important life style factors to prevent heart problems ಆಗಲಿ ಎನಿ ರೀತಿಯ ಒಂದು ಹೆಲ್ತ್ ಪ್ರಾಬ್ಲಮ್ಸ್ನ ಅವಾಯ್ಡ್ ಮಾಡ್ಬೋದು.
ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯ ಪ್ರಾಂಶುಪಾಲರಾದ ಸುಪ್ರಿಯಾ ಅವರು ಮಾತನಾಡಿ, ಅನಾರೋಗ್ಯಕ್ಕೆ ತುತ್ತಾದ ಪ್ರತಿಯೊಬ್ಬ ರೋಗಿಯನ್ನ ಸರಿಯಾದ ಚಿಕಿತ್ಸೆ ನೀಡುವ ಮೂಲಕ ಗುಣಪಡಿಸಿ ಅವನಿಗೆ ಪುನರ್ಜನ್ಮ ನೀಡುವುದು ವೈದ್ಯರ ಕಾಯಕವಾದರೆ, ಅವರಿಗೆ ಗೌರವ ಸಲ್ಲಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಇಂತಹ ಪುನರ್ಜನ್ಮ ನೀಡುವ ವೈದ್ಯರಿಗೆ ವಿಶೇಷ ಗೌರವ ನೀಡುವ ಸಲುವಾಗಿ ಪ್ರತಿ ವರ್ಷ ಜುಲೈ ಒಂದರಂದು ರಾಷ್ಟ್ರೀಯ ವೈದ್ಯರ ದಿನವನ್ನು ಆಚರಿಸಲಾಗುತ್ತದೆ ಎಂದರು.
ಆ, ನಮಸ್ತೆ. ಆ, ಇವತ್ತು ನಾವು ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಆ, ರಾಷ್ಟ್ರೀಯ ವೈದ್ಯರ ದಿನಾಚರಣೆ, ನ್ಯಾಷನಲ್ ಡಾಕ್ಟರ್ಸ್ ಡೇನ ನಾವು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಆ, ಈ ಕಾರ್ಯಕ್ರಮವನ್ನು ಮಾಡುವ ಉದ್ದೇಶ, ಸಣ್ಣ ವಯಸ್ಸಿನಿಂದಲೇ ನಮ್ಮ ಮಕ್ಕಳು ಆ, ಸಮಾಜದಲ್ಲಿ ಸೇವೆ ಮಾಡುತ್ತಿರುವವರ ಸೇವೆಯನ್ನು ಪಡೆದುಕೊಳ್ಳೋದಲ್ಲದೆ ಅವರ ಆ, ಕೃತಜ್ಞತೆಯನ್ನು, ಅವರ ಅಪ್ರಿಸಿಯೇಷನನ್ನು ಅವರಲ್ಲಿ ಅವರು ಪಡೆದುಕೊಳ್ಳೋದಲ್ಲದೆ ವ್ಯಕ್ತ ಅವರ ಆ, ಕೃತಜ್ಞತೆನ ಅರ್ಪಿಸೋದಕ್ಕೆ ಕೂಡ ಅವರು ಆ ಅಭ್ಯಾಸವನ್ನ ಬೆಳೆಸ್ಕೋಬೇಕು. ಅವರ ಬರೀ ಅವ್ರು ಅವ್ರು ಏನು ಮಾಡ್ತಿರುವಂಥ ಕೆಲಸವನ್ನ ಅವ್ರು ಉಪಯೋಗಿಸ್ಕೊಳ್ಳದೆ ಅವರ ಅಭಿನಂದನೆ, ಅವರ ಕೃತಜ್ಞತೆಯನ್ನ ಅವರು ಎಕ್ಸ್ಪ್ರೆಸ್ ಸಹಿತ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ನ್ಯಾಷನಲ್ ಡಾಕ್ಟರ್ಸ್ ಡೇ ಕಾರ್ಯಕ್ರಮವನ್ನ ನಮ್ಮ ಸ್ಕೂಲಲ್ಲಿ ನಾವು ಇವತ್ತು ಏರ್ಪಡಿಸಿದ್ವಿ. ಆ, ಇವತ್ತು ಆ, ನಮ್ಮ ಶಾಲೆಯಲ್ಲಿ ಆ, ಆಶ್ರಯ ಆಸ್ಪತ್ರೆಯಿಂದ ರೆನೌಂಡ್ ಕಾರ್ಡಿಯಾಲಜಿಸ್ಟ್ ಡಾಕ್ಟರ್ ಅನಿಕೇತ್ ಆ, ಮಕ್ಕಳನ್ನ ಉದ್ದೇಶಿಸಿ ಮಾತನಾಡಿದ್ರು. ಆಮ್, ಸಣ್ಣ ವಯಸ್ಸಿನಲ್ಲೇ ಅವರು ಒಂದು ಹೆಲ್ದಿ ಹಾರ್ಟ್, ಆರೋಗ್ಯವಂತ ಹೃದಯವನ್ನು ಅವ್ರು ಹೇಗೆ ಕಾಪಾಡ್ಕೋಬಹುದು, ಅದಕ್ಕೆ ಅವರು ಅವ್ರ ಲೈಫ್ ಲೈಫ್ ಸ್ಟೈಲಲ್ಲಿ ಏನು ಎಂಥ ಬದಲಾವಣೆಗಳನ್ನು ತರ್ಬೋದು ಅನ್ನೋದನ್ನು ಬಹಳಷ್ಟು ಸಿಂಪಲ್ ರೀತಿಯಲ್ಲಿ ಆ, ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಅವರಿಗೆ ನಮ್ಮ ಇನ್ಸ್ಟಿಟ್ಯೂಷನ್ ಪರವಾಗಿ ಅವರಿಗೆ ನಾನು ಆ, ವಂದನೆಗಳನ್ನು ಸಲ್ಲಿಸ್ತೀನಿ.
ಕಾರ್ಯಕ್ರಮದಲ್ಲಿ ಉಪ ಪ್ರಾಂಶುಪಾಲರಾದ ನಜ್ಮುಸ್ ಸಹರ್, ರಾಕೇಶ್, ಪ್ರೀತೇಶ್ ಉಪಸ್ಥಿತರಿದ್ದು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.